ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ Navaneetha Inspiration Channelಗೆ. ವಿಡಿಯೋದ ಮಾಹಿತಿ ಯಾವುದೆಂದರೆ ಗೋಲ್ ಗುಂಬಜ್. ಹದಿನಾರನೆಯ ಶತಮಾನದಲ್ಲಿ ನಿರ್ಮಿಸಲಾದ ಗೋಲ್ ಗುಂಬಜ್ ನಿರ್ಮಾಣವನ್ನು ಪೂರ್ಣಗೊಳಿಸಲು ಸುಮಾರು ಇಪ್ಪತ್ತು ವರ್ಷಗಳನ್ನು ತೆಗೆದುಕೊಂಡಿತು. ಇದು ಬಿಜಾಪುರ ಸುಲ್ತಾನರ ಸಿಂಹಾಸನವನ್ನು ಏರಿದ ನಂತರ ನಿರ್ಮಾಣವನ್ನು ಪ್ರಾರಂಭಿಸಿದ ಆದಿಲ್ ಶಾನ ಸಮಾಧಿಯಾಗಿದೆ. ಸಮಾಧಿಯು ನಾಲ್ಕು ಮಿನಾರ್ಗಳನ್ನು ಹೊಂದಿದೆ, ಪ್ರತಿಯೊಂದು ಮೆಟ್ಟಿಲುಗಳೊಂದಿಗೆ ಏಳು ಮಹಡಿಗಳನ್ನು ಹೊಂದಿದೆ. ಈ ಮಿನಾರ್ಗಳಿಂದ ಬಿಜಾಪುರದ ಒಟ್ಟಾರೆ ನೋಟವನ್ನು ನೋಡಬಹುದು. ಕರ್ನಾಟಕದ ಪ್ರಭಾವಶಾಲಿ ರಾಜ್ಯವನ್ನು ಅನ್ವೇಷಿಸುವಾಗ ಈ ಆಕರ್ಷಕ ಸಮಾಧಿಯನ್ನು ವೀಕ್ಷಿಸಲು ಸಿದ್ಧರಾಗಿರಿ. ಆದಿಲ್ ಶಾನ ಸಮಾಧಿಯಾಗಿದೆ. ಇದರ ವೃತ್ತಾಕಾರದ ಗುಮ್ಮಟವು ರೋಮ್ನಲ್ಲಿರುವ ಸೆಂಟ್ ಪೀಟರ್ಸ್ ಬೆಸಿಲಿಕಾ ನಂತರ ವಿಶ್ವದ ಎರಡನೇ ದೊಡ್ಡದಾಗಿದೆ ಎಂದು ಹೇಳಲಾಗುತ್ತದೆ. ಅತ್ಯಂತ ವಿಚಿತ್ರವಾದ ವಿಷಯವೇನೆಂದರೆ ಕೇಂದ್ರ ಗುಮ್ಮಟವು ಯಾವುದೇ ಕಂಬಗಳ ಬೆಂಬಲವಿಲ್ಲದೆ ನಿಂತಿದೆ. ಆದಿಲ್ ಶಾಹಿ ರಾಜವಂಶದ ಏಳನೇ ದೊರೆ ಮೊಹಮ್ಮದ್ ಆದಿಲ್ ಶಾ ತನ್ನ ಮರಣದ ಮೊದಲ ಮೊದಲು ಈ ಸಮಾಧಿಯನ್ನು ನಿರ್ಮಿಸಲು ಆದೇಶಿಸಿದನು. ಗೋಲ್ ಗುಂಬಜ್ನ ಸರಳ ಮತ್ತು ಆಕರ್ಷಕ ವಿನ್ಯಾಸವು ಬಿಜಾಪುರದ ವಾಸ್ತುಶಿಲ್ಪ ಶ್ರೇಷ್ಠತೆಗೆ ಉದಾಹರಣೆಯಾಗಿದೆ. ಇತಿಹಾಸವನ್ನು ನೋಡೋಣ ಬನ್ನಿ. ಗೋಲ್ ಗುಂಬಜ್ ಸಾವಿರದ ಆರುನೂರ ಇಪ್ಪತ್ತಾರರಿಂದ ಸಾವಿರದ ಆರುನೂರ ನಲವತ್ತೆಂಟರ ಅವಧಿಯಲ್ಲಿ ದಾಬುಲ್ನ ಯಾಕೂತ್ ನಿರ್ಮಿಸಿದ ಒಂದು ಅದ್ಭುತವಾದ ರಚನೆಯಾಗಿದೆ. ಗೋಲ್ ಗುಂಬಜ್ನಲ್ಲಿ ಮೊಹಮ್ಮದ್ ಆದಿಲ್ ಶಾ ಅವರ ಅವಶೇಷಗಳನ್ನು ಇರಿಸಲಾಗಿದೆ ಮತ್ತು ವಾಸ್ತುಶಿಲ್ಪದ ಶ್ರೇಷ್ಠತೆಯನ್ನು ಈ ಎಪಿಟೈಮ್ ಅನ್ನು ನಿರ್ಮಿಸಲು ಆದೇಶಿಸಿದ್ದರು. ಈ ಸಮಾಧಿಯು ಮೊಹಮ್ಮದ್ ಆದಿಲ್ ಶಾ, ತಾಜ್ ಜಹಾನ್ ಬೇಗಂ ಮತ್ತು ಆರೋಸ್ ಬೀಬಿ ಅವರ ಸಮಾಧಿ ಸ್ಥಳವಾಗಿದೆ. ಈ ಸುಲ್ತಾನನು ತನ್ನ ಅವಶೇಷಗಳನ್ನು ಇಡುವ ಸ್ಥಳದಲ್ಲಿ ಸಮಾಧಿಯನ್ನು ನಿರ್ಮಿಸಬೇಕೆಂದು ಬಯಸಿದನು ಮತ್ತು ಆದ್ದರಿಂದ ಈ ಸ್ಮಾರಕ ನಿರ್ಮಾಣವು ಸಾವಿರದ ಆರುನೂರ ಇಪ್ಪತ್ತಾರರಲ್ಲಿ ಅವನು ಬಿಜಾಪುರವನ್ನು ಆಳಿದಾಗ ಪ್ರಾರಂಭವಾಯಿತು. ರಚನೆಯು ವಾಸ್ತುಶಿಲ್ಪಿಯು ಇಂಡೋ ಇಸ್ಲಾಮಿಕ್ ಆಗಿದೆ ಮತ್ತು ಬಹಳಷ್ಟು ಇತಿಹಾಸದ ಉತ್ಸಾಹಿ ಗೋಲ್ ಗುಂಬಜ್ಗೆ ಭೇಟಿ ನೀಡುತ್ತಾರೆ, ಅದರ ಸೌಂದರ್ಯ ಮತ್ತು ಮೋಡಿಗೆ ಆಶ್ಚರ್ಯಪಡುತ್ತಾರೆ. ಈ ಭವ್ಯವಾದ ಸ್ಮಾರಕವು ಹದಿನೇಳನೇ ಶತಮಾನದ ಶ್ರೇಷ್ಠ ವಾಸ್ತುಶಿಲ್ಪಿಯ ಮಾದರಿಯಾಗಿದೆ. ನೂರ ನಲವತ್ತ್ನಾಲ್ಕು ಅಡಿ ವ್ಯಾಸವನ್ನು ಹೊಂದಿರುವ ಗೋಲ್ ಗುಂಬಜ್ ಹದಿನೇಳನೇ ಶತಮಾನದಲ್ಲಿ ನಿರ್ಮಿಸಲಾದ ಭಾರತದ ಅತಿದೊಡ್ಡ ಗುಮ್ಮಟಗಳಲ್ಲಿ ಒಂದಾಗಿದೆ. ಎಂಟು ಛೇದಿಸುವ ಗಳು ಈ ಭವ್ಯವಾದ ಗುಮ್ಮಟವನ್ನು ಬೆಂಬಲಿಸುತ್ತವೆ. ನೀವು ಗೋಲ್ ಗುಂಬಜ್ ಅನ್ನು ಪ್ರವೇಶಿಸಿದ ತಕ್ಷಣ ನೀವು ಎರಡು ಬದಿಗಳಲ್ಲಿ ಹಂತಗಳೊಂದಿಗೆ ಸಂಪರ್ಕ ಹೊಂದಿದ ಬಹುಭುಜಾಕೃತಿಯ ವೇದಿಕೆಯನ್ನು ನೋಡುತ್ತೀರಿ. ಈ ವೇದಿಕೆಯ ಹೃದಯಭಾಗದಲ್ಲಿ ಮೊಹಮ್ಮದ್ ಆದಿಲ್ ಶಾ ಅವರ ಸಮಾಧಿ ಇದೆ. ಮೇಲಿನ ಹಂತದಲ್ಲಿ ಗೋಲ್ ಗುಂಬಜ್ ಪಿಸುಗುಟ್ಟುವ ಗ್ಯಾಲರಿ ಇದೆ. ಅಲ್ಲಿ ನೀವು ಸುತ್ತಲೂ ಹೋಗಬಹುದು. ಈ ಗ್ಯಾಲರಿಯಲ್ಲಿ ನೀವು ಪಿಸುಗುಟ್ಟಿದರೂ ನಿಮ್ಮ ಧ್ವನಿ ಪ್ರತಿಧ್ವನಿಸುತ್ತದೆ ಮತ್ತು ಇದು ಗ್ಯಾಲರಿ ಹೈಲೈಟ್ ಆಗಿದೆ. ನನ್ನ ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನಿಮ್ಮ ಬಂಧು ಮಿತ್ರರೊಂದಿಗೆ ಹಂಚಿಕೊಳ್ಳಿ. ಮರೆಯದೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.